ಒಗ್ಗಟ್ಟಿನ ಫಲದಿಂದ ಮುಸ್ಲಿಂ ಜನರ ಸಂಖ್ಯೆ ಹೆಚ್ಚಳ: ಶಾಸಕ ನಾಡಗೌಡ. ಶತಮಾನಗಳಿಂದಲೂ ಸ್ಥಳೀಯ ಮುಸ್ಲಿಮರೊಂದಿಗೆ ದೇಶಮುಖ ನಾಡಗೌಡರ ಅವಿನಾಭಾವ ಸಂಬಂಧಗಳಿವೆ. ಹೀಗಾಗಿ ಇದೇ ಸಂಬಂಧಗಳನ್ನು ಮುಂದುವರಿಸಿಕೊಂಡು ಹೋಗುವ ಮೂಲಕ ಸಮಾಜದ ಏಳಿಗೆಯತ್ತ ಹೆಚ್ಚು ನಿಗಾ ಇರಲಿ ಎಂದು ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿಎಸ್ ನಾಡಗೌಡ ಹೇಳಿದರು. ಇಲ್ಲಿಯ ಅಂಜುಮನ್ ಸಮಿತಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿ 2015-16ನೇ ಸಾಲಿನ 30 ಲಕ್ಷ ಹಾಗೂ ಪ್ರಸಕ್ತ ಸಾಲಿನ ಸುಮಾರು 40 ಲಕ್ಷ, ಒಟ್ಟು 70 ಲಕ್ಷ ವೆಚ್ಚದ ಶಾದಿ ಮಹಲ್ನ ಮೇಲ್ಮಹಡಿ ಹಾಲ್ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ರಾಜಕೀಯ ಶಾಶ್ವತವಲ್ಲ, ರಿಟೇಕ್. ರಾಜಕೀಯ ಶಾಶ್ವತವಲ್ಲ. ಪಟ್ಟಭದ್ರ ವಿರೋಧಿಗಳ ತಂತ್ರಗಳಿಗೆ ಬಾಂಧವ್ಯಗಳನ್ನು ಕಳಚಿಕೊಳ್ಳಬೇಡಿ. ತಾವು ದೇಶಮುಖ ನಾಡಗೌಡ ಮನೆತನದ ಮನೆಯ ಮಕ್ಕಳಂತೆ ನಮಗೆ ಶಕ್ತಿ ತುಂಬಿದ್ದೀರಿ. ನಿಮ್ಮಲ್ಲಿ ಒಗ್ಗಟ್ಟಿದೆ ಎಂದರು. ಶಾದಿ ಮಹಲ್ ಕಾಮಗಾರಿಗೆ ಇನ್ನೂ ಹೆಚ್ಚಿನ ಅನುದಾನ ನೀಡುತ್ತೇನೆ. ನಿಮ್ಮ ಕಲ್ಯಾಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಸಿದ್ಧವಿದೆ ಎಂದರು. ಒಗ್ಗಟ್ಟಿನಿಂದ ಸಂಖ್ಯೆ ಹೆಚ್ಚಳ. ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಜಾತಿ ಜನಗಣತಿಯಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ ಹೆಚ್ಚಿದೆ. ಅದನ್ನ ನಾನು ಒಪ್ಪಿಕೊಳ್ಳುತ್ತೇನೆ. ಏಕೆಂದರೆ ನಿಮ್ಮಲ್ಲೂ ಸಹ ಹಲವು ಜಾತಿಗಳಿದ್ರೂ ತಾವು ದಾಖಲೆಗಳಲ್ಲಿ ಇಸ್ಲಾಂ ಧರ್ಮ ಎಂದು ದಾಖಲಿಸುತ್ತೀರಿ. ಇದು ನಿಮ್ಮ ಒಗ್ಗಟ್ಟಿನ ಮಂತ್ರ ಎಂದು ಅವರು ರಾಜ್ಯದಲ್ಲಿ ಎಲ್ಲರೂ ಸೇರಿ ಹಿಂದೂ ಎಂದು ದಾಖಲಿಸಿದ್ದಲ್ಲಿ ಹಿಂದೂ ಜನಸಂಖ್ಯೆ ಏರಿಕೆ ಕಂಡುಬರುತ್ತಿತ್ತು. ಆದರೆ ನಮ್ಮ ಹಿಂದೂ ಜನರು ಸುಮಾರು ಜಾತಿಗಳನ್ನು ಭಿನ್ನ ಭಿನ್ನವಾಗಿ ತೋರಿಸಿದ ಪರಿಣಾಮ ಹಿಂದೂ ಜನ ಸಂಖ್ಯೆಯಲ್ಲಿ ಕುಂಠಿತಗೊಳ್ಳಲು ಕಾರಣ ಎಂದರು. ಸನ್ಮಾನ ಅನುದಾನ ನೀಡಿದ ಶಾಸಕ ಸಿಎಸ್ ನಾಡಗೌಡ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಪ್ರಶಾಂತ್ ಪೂಜಾರಿ ಅವರನ್ನ ಎಲ್ಎಚ್ ಔಟಿ ಅವರು ಸಮಿತಿಯಿಂದ ಸನ್ಮಾನಿಸಲಾಯಿತು. ಮನವಿ. ಇದೇ ವೇಳೆ ಸಂಗಣ್ಣ ತಾತರಡ್ಡಿ ಸೇರಿ ಹಲವರು ಶಾಸಕ ನಾಡಗೌಡ ಅವರಿಗೆ ಪಟ್ಟಣದಲ್ಲಿ ಮಿನಿ ಸಾರಿಗೆ ಘಟಕ ಆರಂಭಿಸಬೇಕು ಎಂದು ಮನವಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಅಂಜುಮನ್ ಸಮಿತಿ ಸದಸ್ಯರಾದ ಮೌಲಾಸಾಬ ರಕ್ಕಸಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ದು, ಶಾಸಕ ನಾಡಗೌಡ ಅವರು ಸತತ ಸ್ಥಳೀಯ ಮುಸ್ಲಿಮರ ಕಣ್ಮಣಿಯಾಗಿ ನಮ್ಮ ಹಿತ ಕಾಪಾಡಿದ್ದು, ನಮ್ಮ ಸಮಾಜಕ್ಕೆ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ. ನಾವೆಂದಿಗೂ ಅವರ ಬೆನ್ನೆಲುಬು ಎಂದರು. ಗುರುಪ್ರಸಾದ್ ದೇಶ್ಮುಖ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷ ಬಸವರಾಜ ಗಂಗನಗೌಡ, ಅಂಜುಮನ್ ಸಮಿತಿ ಅಧ್ಯಕ್ಷ ಎಲ್ಎಚ್ ಔಟಿ, ಬಾಷೆಸಾಬ ತೆಗ್ಗಿನಮನಿ, ಗ್ಯಾರಂಟಿ ಸಮಿತಿ ತಾಲೂಕಾ ಅಧ್ಯಕ್ಷ ಶಂಕರಗೌಡ ಹಿರೇಗೌಡ, ಶಿವಪ್ಪಗೌಡ ತಾತಾರೆಡ್ಡಿ, ಜುಮ್ಮಣ್ಣ ಜೋಗಿ, ಅಬ್ದುಲ್ ಗನಿ ಖಾಜಿ, ಇಬ್ರಾಹಿಮುಲ್ಲಾ, ಸಂಗಣ್ಣ ಮುರಾಳ್, ರಾಯನಗೌಡ ತಾತಾರೆಡ್ಡಿ, ಈರಣ್ಣ ಮುದ್ನೂರ್, ಡಾಕ್ಟರ್ ಬಲವಂತ ಉಣ್ಣಿಬಾವಿ ಇದ್ದರು. ಯೂನುಸ್ ಮೂಲಿಮನಿ, ಬಸವರಾಜ ಹುಡೇದ, ಬರ್ಕತ್ ಅಲಿ ಸುಲ್ತಾನಪುರ ಸ್ವಾಗತಿಸಿ ನಿರೂಪಿಸಿದರು.
ವರದಿಗಾರ ಅಬ್ದುಲ್ಲಾ ರಜಾಕರ ಕಸಗಿ, ನಾಲತ್ವಾಡ್.
भाई उमरा भाई देशमुख और जनाब क्या है अप्पा जी साहब ने मिलकर क्या है हमारे को क्या है वो 2 एकड़ का जो मसला हल किए। इस तरह से हमारे कम्युनिटी को, हमारे समाज को बहुत कुछ क्या है साहब ने काम किया है। और इसी तरह से क्या है अब 40 लाख रुपए का हमारे शादी महल के लिए उन्होंने दिया है। हमें अल्लाह से दुआ करते हैं कि उन्होंने इसी तरह से क्या है ऊपर होते हुए और क्या है कि ऐसा भी मौका है। पिछली बार क्या है उन्होंने
ಸುಂದರವಾದಂಥ ಕಟ್ಟಡ ಮಾಡ್ಕೊಳ್ಳಿಕ್ಕೆ ನನಗನ್ಸುತ್ತೆ ಈ ಹಣ ಸಾಕಾಗ್ಬೋದು ಅಂತ ಅನಿಸ್ತಾ ಇದೆ. ಇದ್ರ ಮೇಲೇ ಕಟ್ಟಡ ಮಾಡಿದರೆ ಸಾಕಾಗ್ಬೋದು. ಅದರ ಮೇಲೆ ಕಟ್ಟಡ ಮಾಡಬೇಕಾದ್ರೆ ಸ್ಟ್ರಕ್ಚರ್ ಒಂದು ಸ್ವಲ್ಪ ನೀವು ಸ್ಟಡಿ ಮಾಡಿ. ಸ್ಪ್ಯಾನ್ ಜಾಸ್ತಿ ಇದೆ ಇದು, ಮಧ್ಯೆ ಮತ್ತೊಂದು ಪಿಲ್ಲರ್ ಹಾಕೋ ಅವಶ್ಯಕತೆ ಬರುತ್ತೆ ಇದನ್ನು ಚೆಕ್ ಮಾಡಿ ದಯವಿಟ್ಟು. ಯಾಕೆಂದರೆ ಇದ್ರ ಮೇಲೆ ಕಟ್ಟಿದಾಗ ಫ್ಲೋರ್ ಲೋಡು, ಜನ ಕೂತ್ಕೊಳ್ಳೋದು, ವೇಟು ಎಲ್ಲ ತೊಗೊಂಡಾಗ ಈ ಬೀಮ್ಗಳು ಲೋಡ್ ತೊಗೊತಾ ಇರ್ಬೋದು ಅನ್ನೋದನ್ನು ಚೆಕ್ ಮಾಡಿ ಮುಂದೆ ಕೆಲಸವನ್ನು ಮಾಡಿ. ನಾನೇನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ಇದು 40 30 ಇವೆಲ್ಲ ಅಂಕಿಗಳು. ನಮ್ಮ ನಿಮ್ಮ ಬಾಂಧವ್ಯ ಅದಕ್ಕಿಂತ ದೊಡ್ಡದು. ಈ ಕಾಲದಿಂದ ಎಲ್ಲ ಇದು ನನಗೆ ಮೊನ್ನೆ ಇವ್ರು ಹೇಳ್ತಾ ಇದ್ರು, ನಮ್ಮ ಕಾಜಿ ಸಾಹೇಬ್ರು ಹೇಳ್ತಾ ಇದ್ರು, ಒಂದು ಸನತ್ತನ್ನು ತೋರಿಸ್ತಾ ಇದ್ರು, ಒಂದು ಸನತ್ತನ್ನು ತೋರಿಸ್ತಾ ಇದ್ರು. ಅದು ಪ್ರಾರಂಭ ಆಗಿ 300 ವರ್ಷ ಆಗಿದೆ ಅಂತ. ಈ ಸಂಬಂಧ ಪ್ರಾರಂಭ ಆಗಿ 300 ವರ್ಷ ಆಗಿದೆ. ಆಮೇಲೆ ಅದಕ್ಕೆ ಅಧಿಕಾರ ಯಾರ್ದು ಅನ್ನೋದು ಆ ಸನದ್ನಲ್ಲಿ ಬರೆದಿದ್ದಾರೆ, ಪರ್ಷಿಯಾದ ಲ್ಯಾಂಗ್ವೇಜ್ನಲ್ಲಿ ಇದೆ ಅಂತ ನನಗೆ ತೋರಿಸಿದ್ರು. ಅಂದರೆ ಭಾವೈಕ್ಯತೆ ಅನ್ನೋದಕ್ಕೆ ಹೆಸರಾದಂಥದ್ದು ಇನ್ನೇನಾದ್ರು ಎಲ್ಲಾದರೂ ನೋಡಿದರೆ ಅದು ಬಿಜಾಪುರ ಅನ್ನುವಂಥದ್ದು ಯಾರೂ ಮರಿತಕ್ಕದ್ದಲ್ಲ. ವಿಶೇಷವಾಗಿ ನಾಲತವಾಡ ಅನ್ನೋದು ಯಾರೂ ನಾವು ಮೊದಲು ಮರಿತಕ್ಕದ್ದು. ಇಲ್ಲಿ ನಾವು ಯಾವ ಪಂಗಡ ಯಾವ ಸಮಾಜ ಅನ್ನುವಂಥದ್ದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಒಂದು ಅನ್ನುವಂತಹ ಭಾವನೆಯಿಂದ ಬಾಳ್ತೇವೆ. ಇಲ್ಲಿ ಎರಡೇ ಎರಡು ಜಾತಿ ಮೊದಲಿದ್ದಿದ್ದು. ಇಲ್ಲಿ ಎರಡು ಜಾತಿ ಯಾವುದಿತ್ತಪ್ಪ ಅಂದ್ರೆ ಒಂದು ದೇಶಮುಖರ ಜಾತಿ ಇತ್ತು, ಒಂದು ನಾಡಗೌಡರ ಜಾತಿ ಇತ್ತು. ಈಗೆಲ್ಲ ಉಪಪಂಗಡಗಳು ಚಾಲು ಆಗ್ಯಾವ. ದೇಶಮುಖರು ಕೂಡ ಸ್ವಲ್ಪ ಜಾತಿ ಹಿಡಿಯಕತ್ತಾರೆ ಈಗ. ಅವೆಲ್ಲ ಅಂದ್ರೆ ಆತ್ಮೀಯತೆ ಅಷ್ಟು. ದೇಶಮುಖರು ಅಂದ್ರೆ ಗುರುಗಂಧ, ಮತ್ತೆ ದೊಡ್ಡ ದೇಶಮುಖರಲ್ಲ ಅವರಲ್ಲ, ನಮ್ಮ ಅಕ್ಕದಾರ ತಂಗಿದಾರಲ್ಲ. ಇಲ್ಲಿ ಏನಾಗಿದೆ, ಈ ನಮ್ಮೂರಾಗ ಈ ಲೆಕ್ಕನೇ ಇಲ್ಲ. ಹೊಸದಾಗಿ ಕೆಲವು ರೋಗಗಳು ಚಾಲೂ ಆಗ್ಯದ.
ನಾವು ಮಠದ ಕಾರ್ಯಕ್ರಮ ಆದರೆ ಎಲ್ಲರೂ ಸೇರ್ತೀವಿ. ಮಠದ ಕಾರ್ಯಕ್ರಮ ಆಗಲಿ, ದೇವತೆ ಜಾತ್ರೆ ಆಗಲಿ, ಹಿಂದೂ ಅನ್ನಂಗಿಲ್ಲ, ಮುಸ್ಲಿಂ ಅನ್ನೋದಿಲ್ಲ, ಎಲ್ಲರೂ ಕೈ ಜೋಡಿಸಿ ಮಾಡ್ತೀವಿ. ಐನಗುಡಿ ಜಾತ್ರೆ ಎಲ್ಲರೂ ಕೈ ಜೋಡಿಸಿ ಮಾಡ್ತೀವಿ. ಇದು ಬಹಳ ಮುಖ್ಯ. ಈ ಸಂಬಂಧಕ್ಕೆ ನಾವು ದುಡ್ಡಿನಿಂದ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ. ಸರ್ಕಾರದಿಂದ ಅಪ್ಪಾಜಿಯವರು 30 ಕೊಡಿಸಿದ್ರು, 40 ಕೊಡಿಸಿದ್ರು ಲೆಕ್ಕಿಲ್ಲ. ಇದು 40 ಬದಲಿ 4 ಕೋಟಿ ಆದರೂ ಕೂಡ ಅದಕ್ಕೆ ಲೆಕ್ಕಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ನನ್ನ ಅಭಿಪ್ರಾಯ. ಆ ದಿಶೆಯಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಬೇಕು. ಒಟ್ಟಾರೆ ಒಳ್ಳೆಯ ಅಭಿವೃದ್ಧಿ ಊರಲ್ಲಿ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನಾನು ಹೇಳಿದೆ, ಮುದ್ದೆ ಬಳದವರಿಗೆ 1.5 ಕೋಟಿ ರೂಪಾಯಿ ಕೊಟ್ಟೆ ಅಧ್ಯಕ್ಷರೇ, ನಿಮಗೂ ಗೊತ್ತಿದೆ. ಮೊನ್ನೆ ಇವತ್ತಿಗೂ ಬಳಕೆ ಮಾಡಿಕೊಂಡಿಲ್ಲ. ಒಬ್ಬ ಮಗನ ಒಬ್ಬ ಅಂಜುಮನ್ ತಕರಾರು, ಕೋರ್ಟಿಗೆ ಹೋಗೋದು, ಸ್ಟೇ ತರೋದು. ಹಿಂದಕ್ಕೊಮ್ಮೆ 50 ಲಕ್ಷ ಕೊಟ್ಟೆ, ಅದು ಹಿಂಗೆ ಲ್ಯಾಪ್ಸ್ ಆಯ್ತು. ಒಮ್ಮೆ 5 ಲಕ್ಷ ಕೊಟ್ಟೆ, ಅದು ಹಿಂಗೆ ಏನಪ್ಪಾ ಅಂದ್ರೆ ಲ್ಯಾಪ್ಸ್ ಆಯ್ತು. 5 ಲಕ್ಷ ಯಾವಾಗ 20 ಇವರು ಕೂಡ ಏನ ಉಣ್ಣಿ ಕಂಕಣ, ಹಾಲು ಏನ ಹತ್ತಿ ಕಂಕಣ, ಆಮೇಲೆ ಕಾಡು ಕುರುಬರು, ಜೇನು ಕುರುಬರು, ಇವರು ರಗಡದಾರ. ಆದ್ರೆ ಅವರೆಲ್ಲ ಕುರುಬರು ಅಂತ ಒಂದೇ ಬರೆಸ್ತಾರೆ, ಹಾಲು ಮತ ಅಂತ ಒಂದೇ ಬರೆಸ್ತಾರೆ, ಅವ್ರ ಸಂಖ್ಯೆ ಹೆಚ್ಚು ತೋರಿಸ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಬೇರೆಯವರು ಸಂಖ್ಯೆ ಹೆಚ್ಚು ಬಲ ಆಯ್ತು ಅಂತ ತಿಳ್ಕೊಂಡು ನಾವು ಹೊಟ್ಟೆ ಕಿಚ್ಚು ಪಡೋದಲ್ಲ, ನಾವೆಲ್ಲರೂ ಒಂದಾಗಿ ಬಾಳಬೇಕಾಗಿದೆ. ಆ ಸಂಖ್ಯೆ ಒಂದ್ ಕಡೆ ಇಟ್ಬಿಡೋಣ. ಆ ಸಂಖ್ಯೆಗಳ ತಗೊಂಡು ಏನು ಲೆಕ್ಕಿಲ್ಲ. ಜಾತಿ ಲೆಕ್ಕಾಚಾರದ ಮೇಲೆ ಜೀವನ ಮಾಡೋಕ್ಕಾಗೋದಿಲ್ಲ, ದೇಶ ಕಟ್ಟಕ್ಕಾಗೋದಿಲ್ಲ. ಈ ದೇಶವನ್ನ ಜಾತಿ ಲೆಕ್ಕಾಚಾರದ ಮೇಲೆ ಕಟ್ಟಕ್ಕಾಗೋದಿಲ್ಲ. ದೇಶವನ್ನ ಏನಾದರೂ ಕಟ್ಟಬೇಕಾಗಿದ್ರೆ ನಮ್ಮ ಶ್ರಮ, ನಮ್ಮ ಅಭಿವೃದ್ಧಿ, ನಾವು ದೇಶಕ್ಕಾಗಿ ಏನ್ ಕೊಡ್ತೇವೆ ಅನ್ನೋದ್ರ ಮೇಲೆ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ. ನಾವು ಈ ಪಂಗಡಗಳಿಂದ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಇವತ್ತು ವಿರೋಧ ಪಕ್ಷದವರು ಕೂಡ ಆಲೋಚನೆ ಮಾಡತಕ್ಕಂಥ ಕಾಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಹೇಳಬೇಕಾಗ್ತದೆ. ಇದನ್ನ ನಾವು ಹೇಳಬೇಕಾಗ್ತದೆ. ನಾವು ಕೇವಲ ನಮ್ಮ ನಮ್ಮ ಮಧ್ಯೆ ಏನಪ್ಪ ಅಂದ್ರೆ ವಿರಸವನ್ನು ಉಂಟು ಮಾಡಿ ಮಧ್ಯೆ ಸಮಾಜವನ್ನು ಹೊಡಿತಕ್ಕಂಥ ಘಾತ ಶಕ್ತಿಗಳಿಗೆ ಪಾಠ ಕಲಿಸೋದಕ್ಕೆ ನಾವೆಲ್ಲರೂ ಮುಂದಾಗಬೇಕು. ಆ ಕೆಲಸ ಆಗ್ಬೇಕು. ಇವತ್ತು ಉದ್ಯೋಗ ಕೊಡುವಂಥದ್ದಕ್ಕಾಗಬೇಕು. ಎಷ್ಟೋ ಜನ ನಿರುದ್ಯೋಗಿಗಳಿದ್ದಾರೆ, ಒಳ್ಳೆ ಶಿಕ್ಷಣ ಸಿಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ, ಶಿಕ್ಷಣ ಸಿಗ್ತಾ ಇಲ್ಲ. ಇವೆಲ್ಲ ಸಮಸ್ಯೆ ಇದ್ದಾಗ ಸಹಜವಾಗಿ ದೇಶಕ್ಕೆ ಆರ್ಥಿಕ ಪರಿಸ್ಥಿತಿ ಕುಂಠಿತ ಆಗ್ತದೆ. ನೀವು ಇವಕ್ಕೆ ಅವಕಾಶ ಮಾಡಿಕೊಡಿ, ದೇಶ ಅಭಿವೃದ್ಧಿ ಹೊಂದಕ್ಕೆ. ಆ ಕಡೆ ಲಕ್ಷ್ಯ ಕೊಡೋದು ಬಿಟ್ಟು ನಮ್ಮೊಳಗೆ ಭಿನ್ನಾಭಿಪ್ರಾಯನ ತಂದು ಹೊಡಿತಕ್ಕಂಥ ಕೆಲಸವನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಿವಿ ಕೊಡಕ್ಕೆ ಹೋಗಬಾರ್ದು. ದಯವಿಟ್ಟು ನೀವು ನಾವೆಲ್ಲರೂ ಸೇರಿ ಒಂದು ತಾಯಿಯ ಮಕ್ಕಳಂತೆ ನಾವು ಬದುಕಿದ್ದೇವೆ, ಭಾರತ ಮಾತೆಯ ಮಕ್ಕಳು ಅನ್ನುವಂಥದ್ದನ್ನು ನಾವು ಬದುಕಿದ್ದೇವೆ. ನಾವೆಲ್ಲರೂ.
ದೃಷ್ಟಿಯಿಂದ ಮುಂದುವರಿಯೋಣ. ಕೇವಲ 300 ವರ್ಷದ ಇತಿಹಾಸ ಅಲ್ಲ, ಸಾವಿರಾರು ವರ್ಷದ ಇತಿಹಾಸದ ಈ ಭಾರತ ದೇಶದಲ್ಲಿ ಆ ರೀತಿಯಾಗಿ ನಾವು ಬದುಕಿ ಬಂದಿದ್ದೇವೆ, ಕೂಡಿ ಬಾಳಿದ್ದೇವೆ. ನಾವು ಮುಂದಾದರೂ ಮಾಡೋಣ. ನಿಮಗೇನಾದರೂ ಸೌಕರ್ಯಗಳು ಬೇಕಾದಂಥದ್ರಲ್ಲಿ ಸರ್ಕಾರ ಶಾಸನಬದ್ಧವಾಗಿರ್ತಕ್ಕಂಥ ಸವಲತ್ತುಗಳನ್ನು ನಿಮಗೇನು ಕೊಡಬೇಕಾಗಿದೆ, ಅದನ್ನು ತರುವುದರಲ್ಲಿ ನಾವು ನೀವೆಲ್ಲರೂ ಕೂಡಿ ಪ್ರಯತ್ನ ಮಾಡೋಣ. ಶಾಸನಬದ್ಧವಾಗಿರ್ತಕ್ಕಂಥದ್ದು ಅಧಿಕಾರ ನಿಮ್ಮದು, ಅದು ಯಾರ ಮುಲಾಜಿಗೆ ಸಿಗತಕ್ಕಂಥದ್ದಲ್ಲ, ಅದು ನಿಮ್ಮ ಹಕ್ಕು. ಆ ಹಕ್ಕಿಗೋಸ್ಕರ ನೀವೇನು ಅದನ್ನು ಪ್ರತಿಪಾದಿಸ್ತೀರೋ ಅದಕ್ಕೆ ಸದಾಕಾಲ ನಮ್ಮ ಬೆಂಬಲ ಇರುತ್ತೆ, ನಮ್ಮ ಸರ್ಕಾರದ ಬೆಂಬಲ ಇರುತ್ತೆ. ನಾವು ಯಾವುದಕ್ಕೂ ಕೂಡ ಹಿಂಜರಿಯುವಂಥ ಪ್ರಶ್ನೆ ಇದರಲ್ಲಿ ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಳ್ಳೆಯ ಕಟ್ಟಡ ಮಾಡಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ, ಉದ್ಯೋಗಸ್ಥರನ್ನಾಗಿ ಮಾಡಿ, ನೀತಿವಂತರನ್ನಾಗಿ ಮಾಡಿ. ಅದೇ ಪುರಾಣದಲ್ಲಿ ಹೇಳ್ತಕ್ಕಂಥದ್ದು. ಯಾಕಪ್ಪ ಅಂತಂದ್ರೆ ಮೋಸ ಮಾಡಿ ಏನಾದರೂ ಜೀವನ ಸಾಗಿಸಿದ್ರೆ ಅದು ಹರಾಮು, ನಿಮಗೆ ಸ್ವರ್ಗ ಸಿಗೋದಿಲ್ಲ ಅನ್ನುವಂಥದ್ದು ಪುರಾಣದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ. ಅದಕ್ಕೆ ನಾವು ಹರಾಮ ಕಡೆ ಆಗ್ಲಾರ್ದನೆ ನಾವೆಲ್ಲರೂ ಕೂಡ ಸರಿಯಾದಂಥ ರೀತಿಯಲ್ಲಿ ನಾವು ನೀವು ಕೂಡಿ ಬದುಕಬೇಕು. ನೀವು ಅದು ನಿಮ್ಗೆ ಒಬ್ಬರಿಗೆ ಅನ್ವಯಿಸೋದಿಲ್ಲ, ನಮಗೂ ಅನ್ವಯಿಸ್ತದೆ, ನಮಗೂ ಅನ್ವಯಿಸ್ತದೆ. ನಾವು ಕೂಡ ಸ್ವರ್ಗ ಸೇರಬೇಕಾದ್ರೆ ದೇವರು ಅದೇ ಹೇಳ್ತಾನೆ, ಕಾಯಕವೇ ಕೈಲಾಸ ಅಂತ ಬಸವಣ್ಣ ಹೇಳ್ತಾನೆ, ಕಾಯಕವೇ ಕೈಲಾಸ ಅಂತ ಹೇಳ್ತಾನೆ. ಇವನ್ಯಾರವ ಇವನ್ಯಾರವ ಎನ್ನದರೆ.
हाँ, जरा और सर को थोड़ा बाजू आओ, गर्दन दो हमसे देख जरा बाजू ठहरो, हमसे राउंड ठहरो, पिक्चर नहीं दिखते। हाँ, इधर देखो जरा बाजू बाजू ठहरो, अभी सर को, सर, हाँ, सर को ठहरो। हाँ हाँ, यहाँ देखो।